ಭಾರತ ಸಂವಿಧಾನದ ಮೊದಲನೇ ಭಾಗದ ಪರಿಚಯವನ್ನ ಇವತ್ತು ನಾವು ಮಾಡಿಕೊಳ್ಳೋಣ. ಮೊದಲನೇ ಭಾಗವನ್ನ ಪಾರ್ಟ್ ಒನ್ ಅಂತ ಕೂಡ ಕರಿತೀವಿ. ಇದರಲ್ಲಿ ಒಟ್ಟು ನಾಲ್ಕು ಆರ್ಟಿಕಲ್ಸ್ ಇವೆ. ಕನ್ನಡದಲ್ಲಿ ನಾಲ್ಕು ಅನುಚ್ಛೇದಗಳು ಅಂತ ಹೇಳ್ತೀವಿ. ಮೊದಲನೇ ಅನುಚ್ಛೇದದಲ್ಲಿ ಭಾರತ ಒಂದು ಒಕ್ಕೂಟ ವ್ಯವಸ್ಥೆ ಮತ್ತು ಇದರ ಹೆಸರು ಇಂಡಿಯಾ ಅಥವಾ ಭಾರತ ಅಂತ ಇರಬಹುದು ಮತ್ತು ಇದರ ಕಾರ್ಯಕ್ಷೇತ್ರ ಅಂದ್ರೆ ಈ ದೇಶದ ಪ್ರದೇಶ ಮತ್ತು ಗಡಿಗಳ ಬಗ್ಗೆ ವಿಸ್ತೃತವಾದ ಮಾಹಿತಿಯನ್ನು ಕೊಡಲಾಗ್ತದೆ. ಸೊ ಈ ವಿಸ್ತೃತವಾದ ಮಾಹಿತಿ ಅನುಸೂಚಿ ಒಂದರಲ್ಲಿ, ಅಂದ್ರೆ ನಾವು ಶೆಡ್ಯೂಲ್ಸ್ ಅಂತ ಹೇಳ್ತೀವಿ, ಶೆಡ್ಯೂಲ್ ಒಂದರಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ಲಾಗ್ತದೆ. ಸೊ ನಮ್ಮ ದೇಶದ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಅಥವಾ ರಾಜ್ಯ ಕ್ಷೇತ್ರಗಳು ಇದಾವೆ ಅಂತ ಹೇಳ್ತೀವಿ ನಾವು. ಸೊ ಇದಕ್ಕೊಂದು ಗಡಿ, ಒಟ್ಟು ಕಾರ್ಯಕ್ಷೇತ್ರ ಏನು ಮತ್ತೆ ಇದಕ್ಕೆ ಹೆಸರೇನು ಅನ್ನೋದನ್ನ ಮೊದಲನೇ ಆರ್ಟಿಕಲ್ ಅಥವಾ ಮೊದಲನೇ ಅನುಚ್ಛೇದದಲ್ಲಿ ನಾವು ತಿಳ್ಕೊಂತೀವಿ. ಎರಡನೇ ಅನುಚ್ಛೇದದಲ್ಲಿ ನಾವೇನ್ ತಿಳ್ಕೊಂತೀವಿ ಅಂದ್ರೆ ನೂತನ ರಾಜ್ಯಗಳ ಸೇರ್ಪಡೆ ಅಥವಾ ಸ್ಥಾಪನೆ ಬಗ್ಗೆ ತಿಳ್ಕೊಂತೀವಿ. ಅಂದ್ರೆ ನಮ್ಮ ದೇಶ ಒಂದು ಒಕ್ಕೂಟ ವ್ಯವಸ್ಥೆ, ಬೇರೆ ಯಾವುದಾದರೂ ಪ್ರದೇಶವು ತಮ್ಮ ವಿದೇಶಾಂಗ ವ್ಯವಹಾರವನ್ನ, ತಮ್ಮ ಹಣಕಾಸು ವ್ಯವಸ್ಥೆಯನ್ನ ತಾವು ಸರ್ ಸರಿದೂಗಿಸ್ಕೊಳಕ್ಕಾಗದೇ ಇರುವಂತ ಪರಿಸ್ಥಿತಿನಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಒಂದು ಅಗ್ರಿಮೆಂಟ್, ಒಂದು ಒಡಂಬಡಿಕೆ ಮಾಡಿಕೊಂಡು ನಮ್ಮ ಒಕ್ಕೂಟದ ವ್ಯವಸ್ಥೆಯ ಪಾಲುದಾರರು ಯಾರು ಬೇಕಾದರೂ ಆಗ್ಬೋದು. ಸೊ ಆ ತರ ಪಾಲುದಾರರಾದಾಗ ಅದಕ್ಕೆ ಒಂದು ರಾಜ್ಯದ ಅಥವಾ ಕೇಂದ್ರಾಡಳಿತ ಪ್ರದೇಶದ ಸ್ಥಾನಮಾನವನ್ನು ನೀಡಲಾಗ್ತದೆ ಮತ್ತು ಆ ಕ್ಷೇತ್ರದ ರಕ್ಷಣೆ, ವಿದೇಶಾಂಗ ವ್ಯವಹಾರ ಇತ್ಯಾದಿಗಳನ್ನ ನಮ್ಮ ಭಾರತವು ಖುದ್ದಾಗಿ ನೋಡ್ಕೊಳ್ತದೆ. ಅಂದ್ರೆ ಭಾರತದ ಕೇಂದ್ರ ಸರ್ಕಾರವು ಖುದ್ದಾಗಿ ನೋಡ್ಕೊಳ್ತದೆ. ಸೊ ನಮ್ಮ ದೇಶದಲ್ಲಿ ಒಂದು ಹೊಸ ರಾಜ್ಯ ಸೇರ್ಪಡೆಯಾಗಿ ಅಥವಾ ಸ್ಥಾಪನೆಯಾಗಿದ್ದು ಸಿಕ್ಕಿಂ. ಸಿಕ್ಕಿಂ ಅನ್ನುವ ಒಂದು ಸಪ್ ಒಂದು ಸ್ವತಂತ್ರವಾದ ಒಂದು ದೇಶವಾಗಿ ಪರಿಗಣಿಸಲಾಗ್ತಿರ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರ ತನಕ ಇಪ್ಪತ್ತಾರು ಏಪ್ರಿಲ್ ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಸಿಕ್ಕಿಂ ರಾಜ್ಯವನ್ನು ಭಾರತದ ಒಕ್ಕೂಟ ವ್ಯವಸ್ಥೆಗೆ ತಗೊಳ್ಳಾಗ್ತದೆ. ಸೊ ಎರಡನೇ ಅನುಚ್ಛೇದ ಏನ್ ಹೇಳ್ತದೆ? ನೂತನ ರಾಜ್ಯಗಳ ಸೇರ್ಪಡೆ ಅಥವಾ ಸ್ಥಾಪನೆ ಬಗ್ಗೆ ಹೇಳ್ತದೆ. ಮೂರನೇ ಆರ್ಟಿಕಲ್ ಅಥವಾ ಮೂರನೇ ಅನುಚ್ಛೇದದಲ್ಲಿ ನೂತನ ರಾಜ್ಯಗಳ ರಚನೆ. ಆಲ್ರೆಡಿ ನಮ್ಮ ದೇಶದಲ್ಲಿ ಒಂದಿಷ್ಟು ರಾಜ್ಯಗಳಿದಾವೆ, ಆದ್ರೆ ನಾವು ಇದರಲ್ಲಿ ನೂತನ ರಾಜ್ಯಗಳನ್ನ ರಚನೆ ಮಾಡಬೇಕು, ರಾಜ್ಯಗಳ ಪ್ರದೇಶಗಳ ಸರಹದ್ದುಗಳ ಹೆಸ್ ಸರಹದ್ದುಗಳನ್ನ ನಿರ್ಧಾರ ಮಾಡಬೇಕು ಅಥವಾ ಹೆಸರುಗಳನ್ನ ಬದಲಾವಣೆ ಮಾಡಬೇಕು ಅಂತ ಅಂದಾಗ ಹೌದು, ನಾವು ಮಾಡಬಹುದು. ನಿಮ್ಗೆಲ್ಲರಿಗೂ ಗೊತ್ತಿದೆ, ಎರಡು ಸಾವಿರದ ಇಶುವಿನಲ್ಲಿ ನಾಲ್ಕು ರಾಜ್ಯಗಳನ್ನ ಹೊಸದಾಗಿ ಸೇರಿಸಲಾಗ್ತದೆ. ಅಂದ್ರೆ ಇರುವ ರಾಜ್ಯ ಭೂಪ್ರದೇಶವನ್ನೇ ಮತ್ತೆ ವಿಂಗಡಣೆ ಮಾಡಿ ಅವಕ್ಕೆ ಬೇರೆ ಬೇರೆ ಹೆಸರುಗಳನ್ನ ಕೊಡಲಾಗ್ತದೆ. ಸೊ ಇದೇ ತರ ಎರಡು ಸಾವಿರದ ನಾಲ್ಕರಲ್ಲಿ ತೆಲಂಗಾಣ ರಾಜ್ಯ ಕೂಡ ರಚನೆ ಆಗ್ತದೆ.
ಸೊ ಈ ತರ ನಮ್ಗೆ ಯಾವಾಗ ನಾವು ರಾಜ್ಯಗಳನ್ನ ಸ್ಥಾಪಿಸ್ಕೋಬಹುದು, ನಮ್ಮ ರಾಜ್ಯದಲ್ಲಿರುವಂತ ನಮ್ಮ ದೇಶದಲ್ಲಿರುವಂತ ರಾಜ್ಯಗಳ ವಿಸ್ತೀರ್ಣ, ಹೆಸರು ಅಥವಾ ಪ್ರದೇಶಗಳನ್ನ ನಾವು ಬದಲಾಯಿಸ್ಕೋಬಹುದು ಯಾವ ತರ ಅಂತ ಅಂದ್ರೆ ಅದಕ್ಕೆ ರಾಷ್ಟ್ರಪತಿಯವರು ಡಿಸೈಡ್ ಮಾಡಬೇಕು. ಅಂದ್ರೆ ರಾಷ್ಟ್ರಪತಿಯವರು ನಿರ್ಧಾರದ ಮೇಲೆ ಒಳಪಟ್ಟಿರ್ತದೆ. ರಾಷ್ಟ್ರಪತಿಯವರಿಗೆ ಇಲ್ಲ ಈ ಈ ಪ್ರದೇಶವನ್ನು ಅವರು ಪ್ರಧಾನಮಂತ್ರಿ ಅಥವಾ ತಮ್ಮ ಸಲಹೆಗಾರರ ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಆ ರಾಷ್ಟ್ರಪತಿಯವರು ಒಂದು ಯೋಚನೆ ಮಾಡ್ತಾರೆ, ಇಲ್ಲ ಈ ದೇಶವನ್ನು ನಾವು ಆಡಳಿತಾತ್ಮಕವಾಗಿ ವಿಭಜಿಸಿದರೆ ಆಡಳಿತ ಸ ಚೆನ್ನಾಗಿರ್ತದೆ ಅಂತ ಅವ್ರ ಅನಿಸಿಕೆ ಬಂದಾಗ ಅವರು ಅದನ್ನ ರಾಜ್ಯಸಭೆ ಮತ್ತು ಲೋಕಸಭೆಗಳಲ್ಲಿ ಮಂಡಿಸಬಹುದು. ಮಂಡಿಸಿದಾಗ ಎರಡನೇ ಮೂರನೇ ಎರಡ ಎರಡ ಮೂರನೇ ಎರಡು ಭಾಗದಷ್ಟು ಆ ಆ ಆಕ್ಟ್ ಅಲ್ಲಿ ಸಿಂಪಲ್ ಮೆಜಾರಿಟಿ ಅಲ್ಲ ಇದು, ಎರಡನೇ ಮೂರರಷ್ಟು ಬಹುಮತ ಬಂದಾಗ ಅದನ್ನ ಪರಿಗಣಿಸಿ ಅದನ್ನು ಮತ್ತು ರಾಜ್ಯದ ವಿಧಾನಸಭೆ ಅಥವಾ ಅಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ವಿಧಾನ ಪರಿಷತ್ ಇದ್ರೆ ಅಲ್ಲಿ ನಾವು ಕಳಿಸ್ಬೇಕು. ಒಂದಿಷ್ಟು ಗಡುವು ಕೊಡ್ತೀವಿ, ನೋಡಪ್ಪ ಇಷ್ಟು ದಿನ ಟೈಮ್ ಕೊಡ್ತೀವಿ, ನಾವು ನಿಮ್ಮ ರಾಜ್ಯವನ್ನ ಈ ರೀತಿ ಬದಲಾವಣೆ ಮಾಡಬೇಕು ಅಂತಿದೀವಿ, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ನಾವು ಅಲ್ಲಿಗೆ ಕಳಿಸ್ಬೇಕು ಕೊಡಬೇಕಾಗತ್ತೆ. ಆ ಸೀಮಿತ ಅವಧಿನಲ್ಲಿ ರಾಜ್ಯ ರಿಪ್ಲೈ ಕೊಡಬೇಕು, ರೆಸ್ಪಾಂಡ್ ಮಾಡಬೇಕು, ಅಥವಾ ಏನಾದರೂ ತಾನು ಮಾರುತ್ತರ ಕೊಡಬೇಕು, ಒಪ್ಪಿಗೆ, ಸಾಧಕ ಬಾಧಕ ಇವುಗಳ ಬಗ್ಗೆ ಅದು ತಿಳಿಸ್ಕೊಡ್ಬೇಕು. ತಿಳಿಸಿಕೊಟ್ಟಾಗ ಅದನ್ನು ಪರಿಗಣಿಸಲಾಗ್ತದೆ, ಪರಿಗಣಿಸದೆ ಇರಬಹುದು ಅಥವಾ ಕನ್ಸಿಡರ್ ಮಾಡಬಹುದು. ಮತ್ತು ಅದು ಸಹಿತ ಸಿಂಪಲ್ ಮೆಜಾರಿಟಿ ಅಂದ್ರೆ ಆ ಆ ಒಪ್ಪಿಗೆಗಳನ್ನ ಸಮೇತ ನೀವು ವಿಧಾನಸಭೆಯಲ್ಲಿ ಮಂಡಿಸಿಕೊಂಡು ಅಲ್ಲಿ ಒಂದು ಡಾಕ್ಯುಮೆಂಟ್ ಮಾಡ್ಬೇಕಾಗ್ತದೆ. ಸೊ ಆ ಡಾಕ್ಯುಮೆಂಟ್ ಅನ್ನ ನೀವು ಮುಂದೆ ಮತ್ತೆ ವಾಪಸ್ಸು ರಾಷ್ಟ್ರಪತಿಯವರಿಗೆ ಕಳಿಸಿದಾಗ ಅಲ್ಲಿರುವ ಬದಲಾವಣೆಗಳು ಅಥವಾ ಏನಿದೆ ಅದನ್ನ ಒಪ್ಪಿಕೊಂಡು ಆ ಹೊಸ ರಾಜ್ಯದ ಸ್ಥಾಪನೆಗಳನ್ನ ಮಾಡಲಾಗ್ತದೆ. ಮತ್ತು ಈ ಹೊಸ ರಾಜ್ಯಗಳ ಸ್ಥಾಪನೆ, ರಚನೆ ಅಥವಾ ಏನಾದ್ರೂ ಮಾಡಿದಾಗ ಇದನ್ನ ತ್ರೀ ಏಯ್ಟಿ ಸಿಕ್ಸ್ ಆರ್ಟಿಕಲ್ ನಲ್ಲಿ ಒಳಪಡಿಸಲಾಗೋದಿಲ್ಲ. ಅಂತಂದ್ರೆ ಈಗ ರಾಜ್ಯಗಳನ್ನ ನಾವು ಏನಾದ್ರೂ ಮಾಡ್ತೀವಿ ಅನ್ಕೊಳ್ಳಿ, ಮಾರ್ಪಡನೆ ಮಾಡಿದಾಗ ಇನ್ನೊಬ್ರು ಯಾರೋ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಸರ್ ಇಲ್ಲ ಇದು ಸಂವಿಧಾನದ ವಿಧ ವಿರುದ್ಧವಾಗಿದೆ, ಆಶಯಗಳ ವಿರುದ್ಧವಾಗಿದೆ ಅಂತ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಸೊ ಆದರೆ ಇದಕ್ಕೆ ಈ ಒಂದು ರಾಜ್ಯಗಳ ರಾಜ್ಯಗಳನ್ನ ಮಾಡಿಟ್ಟಾಗ ಸುಮಾರು ಜನಗಳು ಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಸಂವಿಧಾನದ ವಿರುದ್ಧವಾಗಿ ಈ ಕಾನೂನು ಆಗಿದೆ ಅಂತ ಹೋಗ್ಲಿಕ್ಕೆ ಬರಲ್ಲ. ಯಾಕಂದ್ರೆ ಇದು ಸಂವಿಧಾನದ ಆಶಯಗಳಿಗೆ ಪೂರಕವಾಗಿ ರಾಜ್ಯಗಳಾಗಿರ್ತವೆ, ಯಾಕಂದ್ರೆ ಆಡಳಿತಾತ್ಮಕವಾಗಿ ಚೆನ್ನಾಗಿರ್ಬೇಕು ಅಂತ. ಈಗ ನಾವು ವಿಚಾರ ಯೋಚನೆ ಮಾಡ್ಕೊಂಡ್ ಬರೋಣ. ಮೊದಲನೇ ಒಂದು ಭಾಷಾಧಾರಿತ ರಾಜ್ಯ ಸ್ಥಾಪನೆ ಆಗಿದ್ದು ಆಂಧ್ರ ಪ್ರದೇಶ, ಅಸ್ಸಾಂ, ಕರ್ನಾಟಕ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆಯಿತು. ಇದೇ ರೀತಿ ನಮ್ಮ ರಾ ದೇಶವನ್ನ ಒಕ್ಕೂಟ ವ್ಯವಸ್ಥೆಯಲ್ಲಿ ಆಡಳಿತಾತ್ಮಕವಾಗಿ ವಿವಿಧ ಒಂದು ಭಾಷೆಗಳ ಆಧಾರದ ಮೇಲೆ, ಕ್ಷೇತ್ರದ ಆಧಾರದ ಮೇಲೆ, ವಿವಿಧ ಒಂದು ನೆಲೆಗಟ್ಟಿನ ಆಧಾರಗಳ ಮೇಲೆ, ಭೌಗೋಳಿಕ ಪರಿಸ್ಥಿತಿಗಳ ಆಧಾರದ ಮೇಲೆ ರಾಜ್ಯಗಳನ್ನಾಗಿ ವಿಂಗಡಿಸಲಾಗ್ತದೆ. ಸೊ ಈ ವಿಂಗಡಿಸಬಹುದು, ಮತ್ತೆ ಅದಕ್ಕೆ ಬೇಕ ಯಾವ ರೀತಿ ನಾವು ಸಪ್ಲಿಮೆಂಟ್, ಅದಕ್ಕೆ ಯಾವ ರೀತಿ ಕಾನೂನುಗಳನ್ನ ಮಾಡ್ಕೋಬೇಕು ಅನ್ನೋದನ್ನ ಮೂರನೇ ಅನುಚ್ಛೇದದಲ್ಲಿ ಹೇಳ್ತಾರೆ. ನಾಲ್ಕನೇ ಅನುಚ್ಛೇದ ಈ ಎರಡರಲ್ಲಿ ಎರಡು ಮತ್ತು ಮೂರರಲ್ಲಿ ಆದಂತಹ ಬದಲಾವಣೆಗಳು ಒಂದು ಮತ್ತು ನಾಲ್ಕನೇ ಅನುಸೂಚಿಯಲ್ಲಿ ಅದನ್ನ ಒಳಪಡಿಸ್ಕೊಳ್ಬೇಕು, ಒಳಗೊಳ್ಳಬೇಕು ಅಂತ ಹೇಳ್ತಾರೆ. ಒಂದನೇ ಅನುಸೂಚಿ ಏನ್ ಹೇಳ್ತದೆ? ನಮ್ಮ ದೇಶದಲ್ಲಿ ಎಷ್ಟು ರಾಜ್ಯಗಳಿದಾವೆ, ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳಿದಾವೆ ಅಂತ. ಹೊಸ ರಾಜ್ಯ ಆದ್ರೆ ಅಲ್ಲಿ ನಾವು ಆಡ್ ಮಾಡ್ಕೋಬೇಕು, ಪ್ರದೇಶ ಎಷ್ಟಿದೆ, ಗಡಿ ಭಾಗಗಳನ್ನ ಅಲ್ಲಿ ನಾವು ಆಡ್ ಮಾಡ್ಕೋಬೇಕು ಅಂತ ಹೇಳುತ್ತೆ. ನಾಲ್ಕನೇ ಅನುಸೂಚಿನಲ್ಲಿ ಏನಿದೆ? ನಾಲ್ಕನೇ ಅನುಸೂಚಿನಲ್ಲಿ ನಮ್ಮ ದೇಶದಲ್ಲಿ ಎಷ್ಟು ಸಂಸದರಿರಬೇಕು, ಎಷ್ಟು ಶಾಸಕರಿರಬೇಕು ಅನ್ನೋದನ್ನ. ಸೊ ನಮ್ಮ ದೇಶದಲ್ಲಿ ಒಂದು ಭೌಗೋಳಿಕ ಪ್ರದೇಶ ಅಥವಾ ಜನಸಂಖ್ಯೆಯ ಆಧಾರದ ಮೇಲೆ ಐನೂರ ನಲವತ್ತ್ ಮೂರು ಸಂಸದರು ಅಂದ್ರೆ ಮೆಂಬರ್ ಆಫ್ ಪಾರ್ಲಿಮೆಂಟ್ಸ್ ಲೋಕಸಭೆಯಲ್ಲಿದ್ದಾರೆ ಮತ್ತು ಸಂಸದರು ರಾಜ್ಯಸಭೆಯಲ್ಲಿ ಇನ್ನೂರ ನಲವತ್ತೈದು ಸಂಸದರನ್ನು ಭಾರತ ಹೊಂದಿದೆ. ಇನ್ನೂರ ನಲವತ್ತೈದು ರಾಜ್ಯಸಭಾ ಸಂಸದರು ಮತ್ತು ಐನೂರ ನಲವತ್ತ್ ಮೂರು ಲೋಕಸಭಾ ಸಂಸದರಿದ್ದಾರೆ. ಮತ್ತು ನಮ್ಮ ದೇಶದಲ್ಲಿ ಒಟ್ಟು ನಾಲ್ಕು ಸಾವಿರದ ನೂರ ಇಪ್ಪತ್ತ್ ಮೂರು ಶಾಸಕರಿದ್ದಾರೆ. ಶಾಸಕರು ಅಂದ್ರೆ ಅವರು ವಿಧಾನಸಭೆಯ ಶಾಸಕರಾಗಿರ್ಬೋದು ಅಥವಾ ವಿಧಾನ ಪರಿಷತ್, ಕೆಲವೊಂದು ರಾಜ್ಯಗಳಲ್ಲಿ ವಿಧಾನ ಪರಿಷತ್ ಇದೆ, ಅಲ್ಲಿನ ಶಾಸಕರಾಗಿರಬಹುದು. ಸೊ ನಾಲ್ಕು ಸಾವಿರದ ನೂರ ಇಪ್ಪತ್ತ್ ಮೂರು ಶಾಸಕರು ನಮ್ಮ ದೇಶದಲ್ಲಿದ್ದಾರೆ. ಲೋಕಸಭಾ ಸಂಸದರು ಐನೂರ ನಲವತ್ಮೂರು ಜನ ಇದ್ದಾರೆ, ಇನ್ನೂರ ನಲವತ್ತೈದು ಜನ ರಾಜ್ಯಸಭಾ ಸಂಸದರಿದ್ದಾರೆ. ಸೊ ಇಷ್ಟು ಜನ ಒಂದು ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಪ್ರಜಾಪ್ರತಿನಿಧಿಗಳಾಗಿ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಶಾಸನಗಳನ್ನ ಮಾಡಲಿಕ್ಕೆ ತಮ್ಮನ್ನ ತಮ್ಮ ಆ ಜ ಆ ಜನಸಂಖ್ಯೆಯನ್ನ ರೆಪ್ರೆಸೆಂಟ್ ಮಾಡ್ತಾರೆ, ಅವರು ಪ್ರತಿನಿಧಿಸ್ತಾರೆ, ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಾರೆ. ಸೊ ಈ ತರ ಪ್ರತಿನಿಧಿಗಳನ್ನ ಅಕಸ್ಮಾತ್ ನಾವು ರಾಜ್ಯಗಳ ವಿಂಗಡಣೆ ಮಾಡಿದಾಗ, ಪುನರಚನೆ ಮಾಡಿದಾಗ, ಗಡಿಭಾಗಗಳನ್ನ ಬದಲಾಯಿಸಿದಾಗ ಆದಂತ ಬದಲಾವಣೆಗಳು ಆ ರಾಜ್ಯಗಳಲ್ಲಿರಬೇಕಾದಂತ ಸಂಸದರು ಅಂದ್ರೆ ಒಕ್ಕೂಟ ವ್ಯವಸ್ಥೆಗೆ ಎಷ್ಟು ಜನ ಪ್ರತಿನಿಧಿಗಳಿರಬೇಕು, ರಾಜ್ಯದ ವ್ಯವಸ್ಥೆಗೆ ಎಷ್ಟು ಜನ ಶಾಸಕರು ಜನಪ್ರತಿನಿಧಿಗಳಿರಬೇಕು ಅನ್ನೋದು ಸಹಿತ ನಾಲ್ಕನೇ ಅನುಸೂಚಿನಲ್ಲಿ ಬದಲಾವಣೆ ಮಾಡಿಕೊಳ್ಳಬೇಕಾಗ್ತದೆ ಅಂತ ಹೇಳ್ತಾರೆ. ಅದು ಯಾವ ರೀತಿ ಅಂತ ಹೇಳ್ತಾರೆ? ಪೂರಕ, ಪ್ರಾಸಂಗಿಕ, ಅನು ಅನುಷಂಗಿಕ ಅಂತ ಹೇಳ್ತಾರೆ. ಅಂದ್ರೆ ಇನ್ಸಿ ಪೂರಕ, ಸಪ್ಲಿಮೆಂಟಲ್, ಇನ್ಸಿಡೆಂಟಲ್ ಅಂಡ್ ಕಾನ್ಸಿಕ್ವೆನ್ಷಿಯಲ್ ಬದಲಾವಣೆಗಳನ್ನ ನಾಲ್ಕನೇ ಅನುಚ್ಛೇದದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಫಸ್ಟ್ ಮತ್ತೆ ನೀವೇನೇ ಒಂದು, ಎರಡು ಮತ್ತು ಮೂರು ಅನುಚ್ಛೇದದಲ್ಲಿ ಆರ್ಟಿಕಲ್ ಅಲ್ಲಿ ಮಾಡಿದಂತ ಬದಲಾವಣೆಗಳು ಮೊದಲು ಮತ್ತು ನಾಲ್ಕು ಆ ಏನಂತ ಶೆಡ್ಯೂಲ್ಸ್ ಅಥವಾ ಅನುಸೂಚಿಗಳಲ್ಲಿ ಬದಲಾವಣೆಗೆ ಕಾರಣಕವಾಗ್ತದೆ ಮತ್ತು ಹೊಸ ರಾಜ್ಯಗಳು ನಾವೇನು ಸೃಷ್ಟಿಯಾಗಿರ್ತವೆ ಅದರ ವಿರುದ್ಧವಾಗಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಬರಲ್ಲ. ಯಾಕಂದ್ರೆ ಇದು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಆಗೋದಂತಲ್ಲ, ಪೂರಕವಾಗಿ ಆಗದು ಅನ್ನೋದನ್ನ ಅದು ಅಂದ್ರೆ ಒಂದು ಎಲ್ಲೋ ಒಂದ್ ಕಡೆ ಅದಕ್ಕೆ ಒಂದು ಇಮ್ಯುನಿಟಿಯನ್ನು ಕೊಡಲಾಗಿದೆ. ಇಷ್ಟು ಭಾರತದ ಸಂವಿಧಾನದ ಮೊದಲನೇ ಭಾಗದಲ್ಲಿ ಇರುವಂತ ವಿಷಯ.
ಇದಾದ ಮೇಲೆ ಎರಡು ಸಾವಿರದ ಇಪ್ಪತ್ತಾರರ ಒಂದು ಜನ ಗಣತಿ ಆದ ಮೇಲೆ ಡಿಲಿಮಿಟೇಷನ್ ಅಂದ್ರೆ ಪ್ರದೇಶವಾರು ವಿಸ್ತೀರ್ಣಗಳು, ಅಂದ್ರೆ ಈಗ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂದ್ರೆ ಒಬ್ಬ ಸಂಸದರು ಹದಿನೈದು ಲಕ್ಷ ಆಜುಬಾಜಿನಲ್ಲಿ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಾರೆ ಒಕ್ಕೂಟ ವ್ಯವಸ್ಥೆನಲ್ಲಿ. ಎರಡು ಲಕ್ಷ ಜನಸಂಖ್ಯೆಗೆ ಒಬ್ಬ ಜನಪ್ರತಿನಿಧಿಯಾಗಿ ರಾಜ್ಯಾಂಗದಲ್ಲಿ ರಾಜ್ಯದಲ್ಲಿ ಒಂದು ಜನಪ್ರತಿನಿಧಿಯಾಗಿ ಶಾಸಕರು ಕೆಲಸ ಮಾಡ್ತಾರೆ. ಸೊ ಇಂಥ ಒಂದು ಆ ವ್ಯವಸ್ಥೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಆಗಬಹುದಾದ ಜನಗಣತಿಯ ಆಧಾರದ ಮೇಲೆ ಸೊ ಎಷ್ಟು ಜನ ಸಂಸದರಿರಬೇಕು, ಎಷ್ಟು ಜನ ಶಾಸಕರಿರಬೇಕು ಅನ್ನುವ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತಾರರ ಒಂದು ಜನಗಣತಿಯ ಮೇಲೆ ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ನಡೆಯುವ ಎಲ್ಲ ಒಂದು ಎಲೆಕ್ಷನ್ಸ್ ಅಂತ ಏನ್ ಹೇಳ್ತೀವಿ, ಅವುಗಳಲ್ಲಿ ಚುನಾವಣೆಗಳಲ್ಲಿ ಇದು ಪ್ರಾತಿನಿಧ್ಯದ ಪರಿಣಾಮ ಬೀರುತ್ತದೆ ಅಂತ ಹೇಳ್ತಾ ಭಾರತದ ಸಂವಿಧಾನದ ಮೊದಲನೇ ಭಾಗ ಪಾರ್ಟ್ ಒನ್ ನ ಸಾಧ್ಯವಾದಷ್ಟು ಸೂಚಕ ಸೂಕ್ಯವಾಗಿ ಮತ್ತು ಒಂದು ಸಮ್ಮರಿಯಾಗಿ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.